ಎಷ್ಟು ದಿನ ಅಂತ ಹೆಣ್ಮಕ್ಳು ಫಿನಾನ್ಸ್ಗೋಸ್ಕರ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗೋದು? ಸೊ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋಕ್ಕೋಸ್ಕರ ನಾನು ಹೊಸ Cloud Kitchen ಓಪನ್ ಮಾಡಿದ್ವಿ.
Happy Mother's Day mummy. ಇವತ್ತು ವಿಡಿಯೋ ಮಾಡ್ತಾ ಇರೋ ದಿನ ತಾಯಿಯ ದಿನಾಚರಣೆ, ಮದರ್ಸ್ ಡೇ. ಸೊ ನಮ್ಮಮ್ಮ ಮುಂದೆ ಕೂತೈತೆ, ಅವ್ರಿಗೆ ಇವತ್ತು ನನ್ನ ಪ್ರೀತಿಯ ತುತ್ತು ತಿನ್ನಿಸ್ತೀನಿ ನೋಡಿ ನೀವೆಲ್ಲ. ಮಾ, ನೀನು ತಿನ್ನಿಸ್ತೀಯಲ್ಲ ಹಂಗೆ ತಿನ್ನಿಸ್ತೀನಿ ಮಾ. ಸೇ ಬಿಡಲ್ಲ, ಚಾನ್ಸೇ ಇಲ್ಲ. ಪ್ರೀತಿಯಿಂದ ತಿನ್ಸೋದು ಹಿಂಗೆ ತಿನ್ಸೋದು. ನೀನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ತಾನೇ ತಿನ್ನಿಸ್ತಿದ್ದು. ಮೈಸೂರಲ್ಲಿ ನಮ್ಮ ಮನೆ ಹತ್ರ ಒಂದು ಹೆಣ್ಮಗು ಹೈಯರ್ ಸ್ಟಡೀಸ್ ಮಾಡ್ಕೊಂಡು ತನ್ನ ಪ್ಯಾಷನ್ ಅನ್ನ ಒಂದು ಸಣ್ಣ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಒಂದು Cloud Kitchen ರನ್ ಮಾಡ್ತಾ ಇದಾರೆ. ಸೊ ಆ Cloud Kitchen ಇವಾಗ ಹೋಗ್ಬಿಟ್ಟು ಫುಡ್ ಎಲ್ಲ ಹೆಂಗೈತೆ ಅಂತ ನೋಡವ. ಚೆನ್ನಾಗಿತ್ತು ಅಂದ್ರೆ ಸೂಪರ್ ಹೆಣ್ಮಗು ಅಂತ ಹೇಳವ. ಚೆನ್ನಾಗಿಲ್ಲ ಅಂತಂದ್ರೆ ಓ ಹೆಣ್ಮಗು ಹೆಣ್ಮಗು ಚೆನ್ನಾಗಿ ಎಜುಕೇಶನ್ ಮಾಡಿ, ಸೊ ಇನ್ನಷ್ಟು ಅಡುಗೆನ ಕಲೀರಿ, ಆಮೇಲೆ ಸೂಪರ್ ಆಗಿ ಮಾಡಿ ಅಂತ ಹೇಳ್ತಾ ಒಂದು ಸಜೆಸ್ಟ್ ಮಾಡ್ಬಿಟ್ಟು ಬಂದ್ಬಿಡವ. ಸೊ ನಿಜವಾಗ್ಲೂ ಚೆನ್ನಾಗಿತ್ತು ಅಂದ್ರೆ ನಿಮ್ಮೆಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ. ಸಾಕಾಗಿ ಬಂತು ಕೇಕು ಕೇಕು. ಕ್ಯಾಮ್ರಾಮನ್ ಫೋಕಸ್ ಬರೋ ಅದು. ಯಾವಾಗಲೂ ರೆಸ್ಟೋರೆಂಟ್ಗಳಲ್ಲಿ ಹೋಟೆಲ್ಗಳಲ್ಲಿ ಫುಡ್ನ ಆರ್ಡರ್ ಮಾಡಿ ತಿಂತಿದ್ರೆ ಒಂದ್ಸಲಿ ಈ ಥರ Cloud Kitchen ಅಲ್ಲಿ ಆರ್ಡರ್ ಮಾಡ್ಬಿಟ್ಟು ತಿಂದ್ರೆ ಮಾತ್ರ. ಬನ್ನಿ, ನಮ್ಮ ಮನೆಯಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, ಹೋಗ್ಬಿಟ್ಟು ಫುಡ್ ಹೆಂಗೈತೆ ಅಂತ ಟ್ರೈ ಮಾಡವ. Cloud Kitchen ಆಗಿರೋದ್ರಿಂದ ಇಲ್ಲೇ ತರಬೇಕು ಅನ್ಸುತ್ತೆ ಫುಡ್ನ. ರಮ್ಯವರೇ, ಇನ್ನೂ ಎಜುಕೇಶನ್ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಈ Cloud Kitchen ಏನಕ್ಕೆ?
ಹಾಂ, ನಮಸ್ತೆ. ನಾನು MA ಆಗಿದೆ, ಇವಾಗ MSW ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗಿದ್ದೆ ಫಿನಾನ್ಷಿಯಲಿ. ಸೊ ನನಗೆ ಇವಾಗ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕನ್ನಿಸ್ತು. ಸೊ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡೋಣ ಅಂದ್ಕೊಂಡೆ. ಸೊ ನನಗೆ ಕುಕ್ಕಿಂಗ್ ಅಂದರೆ ತುಂಬ ಪ್ಯಾಷನ್ ಚಿಕ್ಕದ್ರಿಂದ. ಸೊ ನಾನು ಪಾರ್ಟ್ ಟೈಮ್ ಜಾಬ್ ಹುಡ್ಕೋದಕ್ಕಿಂತ ನಂದಾದ ಒಂದು ಕುಕ್ಕಿಂಗ್ ಪ್ಯಾಷನ್ ಇದೆ ಹೇಗಿದ್ರು ಅದನ್ನು ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡೆ. ಸೊ ನಾನು ಯಾಕೆ ಹೊಸದಾಗಿ Cloud Kitchen ಓಪನ್ ಮಾಡಬಾರ್ದು ಸೊ ಅಂತ ಅಂದ್ಕೊಂಡು ಆ ಥಾಟಲ್ಲಿ ನಾನು ಸ್ಟಾರ್ಟ್ ಮಾಡಿರೋದು.
ರಮ್ಯವರೇ, ನಿಮ್ಮ Cloud Kitchen ಅಲ್ಲಿ ಏನಕ್ಕೆ ಫುಡ್ನ ಆರ್ಡರ್ ಮಾಡಬೇಕು ಅಂತದೇನು ಸ್ಪೆಷಲ್ ಇದೆ?
100% ನಾವು ಯಾವಾಗಲೂ ಹೋಟೆಲಲ್ಲಿ ತಿಂದು ಆ ಕಡೆ ಈ ಕಡೆ ಆಚೆಲೆಲ್ಲ ತಿನ್ಕೊಂಡು ಆ ನಾಲ್ಗೆ ಕೆಡ್ಸ್ಕೊಂಡಿರ್ತೀವಿ. ಸೊ ನಮಗೆ ಮನೆ ಫುಡ್ ತಿನ್ಬೇಕನ್ಸಿರುತ್ತೆ. ಸೊ ಹೈಜೀನ್ ಆಗಿ ಒಂದು ಒಳ್ಳೆ ಟೇಸ್ಟಿ ಫುಡ್ ತಿನ್ಬೇಕನ್ನಿಸ್ತವ್ರು Cloud Kitchen ಅಲ್ಲಿ ಆರ್ಡರ್ ಮಾಡ್ಬೋದು.
Cloud Kitchen ಮೆನುಲಿ ಏನೇನೆಲ್ಲ ಇದೆ?
ಸರ್, ನಾವು ಬಿರಿಯಾನೀಸ್ ಮಾಡಿದೀವಿ. ಅದರಲ್ಲಿ 2 ಟೈಪ್ಸ್ ಇರುತ್ತೆ, chicken biryani, mutton biryani. And chicken ಬಂದ್ರೆ ನಾವು 2-3 ಥರದ ಬಿರಿಯಾನಿ ಮಾಡ್ತೀವಿ, ಅಂಡ್ ಮಟನ್ ಬಿರಿಯಾನಿ ಮಾಡ್ತೀವಿ, ಅಂಡ್ ಫ್ರಾನ್ಸ್ ಬಿರಿಯಾನಿ ಮಾಡ್ತೀವಿ, ಎಗ್ ಬಿರಿಯಾನಿ ಇದೆ, ಅಂಡ್ ಮಶ್ರೂಮ್ ಬಿರಿಯಾನಿ ಆಲ್ಸೋ ಸಿಗುತ್ತೆ, ಅಂಡ್ ಪನ್ನೀರ್ ಬಿರಿಯಾನಿ ಸಿಗುತ್ತೆ, ವೆಜ್ ಬಿರಿಯಾನಿ ಸಿಗುತ್ತೆ. ಬಿರಿಯಾನಿಲೇ ತುಂಬಾ ಥರದ ಬಿರಿಯಾನಿ ಸಿಗುತ್ತೆ, ಅಂಡ್ ಕಬಾಬ್ ಸಿಗುತ್ತೆ, ಅದ್ರಲ್ಲೂ ವೆರೈಟೀಸ್ ಇರುತ್ತೆ, and fish curry boiled rice ಸಿಗುತ್ತೆ, ಫಿಶ್ ತವಾ ಫ್ರೈ ಸಿಗುತ್ತೆ, ತಂದೂರಿ ಚಿಕನ್ ಸಿಗುತ್ತೆ. ಅಂಡ್ ಡೆಸರ್ಟಿಗೆ ಬಂದ್ರೆ ಕ್ಯಾರೆಟ್ ಹಲ್ವಾ ತುಂಬಾ ಫೇಮಸ್ ಆಗ್ಬಿಟ್ಟಿದೆ. ಎಲ್ಲರೂ ಕ್ಯಾರೆಟ್ ಹಲ್ವಾ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ತುಂಬಾ ಕೇಳ್ತಾರೆ. ಸೊ ಶಾವಿಗೆ ಪಾಯಸ, ಕ್ಯಾರೆಟ್ ಹಲ್ವಾ, ಒಬ್ಬಟ್ಟು ಮತ್ತೆ ಜಾಮೂನ್ ಈ ತರದ್ದೆಲ್ಲ ಸಿಗುತ್ತೆ ಸರ್. ತುಂಬಾ ವೆರೈಟೀಸ್ ಆಫ್ ಫುಡ್ ನಮ್ಮ ಮೆನು ಅಲ್ಲಿ ಇದೆ.
ಓಕೆ, ವೆಜ್ ಆಪ್ಷನ್ಸು ಇದೆಯಾ?
Yeah sir, obviously veg option ಇದೆ.
ಮೇಡಮ್, ನಿಮ್ಮಲ್ಲಿ ಫುಡ್ನ ಆರ್ಡರ್ ಮಾಡ್ಬೇಕಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮ್ಮನ್ನ?
ಸರ್, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಇಲ್ಲ ಕಾಲ್ ಮಾಡಿ ಹೇಳಿದ್ರೆ ಆರ್ಡರ್ ಪ್ಲೇಸ್ ಮಾಡಿದ್ರೆ ನಾನು ತಗೊಳ್ತೀನಿ ಸರ್.
Cloud Kitchen ಯಾವಾಗ ಸ್ಟಾರ್ಟ್ ಆಯಿತು?
ನಾನು ಕಳೆದ ತಿಂಗಳು ರಾಮನವಮಿ ದಿನದಿಂದ ಸ್ಟಾರ್ಟ್ ಮಾಡಿದ್ದು. ಇಲ್ಲಿಗೆ 17th ಬಂದರೆ 1 ಮಂತ್ ಆಯಿತು. ಸೊ 100+ ಆರ್ಡರ್ನ ನಾನು ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಏನಾಗಿದೆ ಅಂತ ಅಂದರೆ, ನಾನು ಸರ್ವ್ ಮಾಡಿದ ಅಷ್ಟು ಜನದಲ್ಲಿ ಒಂದು 90% ಅಷ್ಟು ಜನ ಪುನಃ ರಿಪೀಟೆಡ್ ಆರ್ಡರ್ ಕೊಡ್ತಿದ್ದಾರೆ. ಮತ್ತು ಅವ್ರ ಫ್ರೆಂಡ್ಸ್, ಅವ್ರ ಕಲೀಗ್ಸ್, ಅವ್ರ ಫ್ಯಾಮಿಲಿ ಅಂತ ಹೀಗೆ ಮಾಪ್ ಪಬ್ಲಿಸಿಟಿ ಆಗ್ತಿದೆ ಸರ್. ತುಂಬ ಆರ್ಡರ್ಗಳು ಬರ್ತಿದೆ. ಅದರಿಂದ ತುಂಬ ಖುಷಿಯಾಗಿದೆ ನನಗೆ.
ಅವರ ಎಜುಕೇಶನ್ ಜೊತೆಗೇನೆ ಈ Cloud Kitchen ಮಾಡಬೇಕು ಅಂತ ಏಕೆ ಅನ್ನಿಸ್ತು? ಕಷ್ಟ ಆಗಲ್ವಾ ಎಜುಕೇಶನ್ ಮಾಡ್ತಾ ಇದನ್ನೆಲ್ಲ ಮಾಡಕ್ಕೆ?
ಕಷ್ಟ ಅಂತೂ ಹಾಗೆ ಆಗುತ್ತೆ. ಆದರೆ ನಾನು ಈಗ ಹೆಣ್ಮಕ್ಳು ಅಂತ ಅಂದ್ರೆ ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗಿರ್ತಾರೆ ಫಿನಾನ್ಷಿಯಲಿ ಅಂತ ಎಲ್ಲರೂ ಹೇಳ್ತಾರೆ. ಸೊ ಆ ಮಾತನ್ನ ಬ್ರೇಕ್ ಮಾಡಬೇಕಿತ್ತು.
ಆರ್ಡರ್ಗಳನ್ನ ನೀವು ಡೈಲಿ ತೊಗೊಬೋದು?
ಸರ್, ನಾನು 50 to 100 order ತೊಗೊಳ್ತೀನಿ ಸರ್ ಡೈಲಿ.
ಡೈಲಿ ಅಷ್ಟು ಆರ್ಡರ್ಗಳನ್ನ ತಗೋತೀರಾ?
Yes sir.
ಡೆಲಿವರಿ ಎಲ್ಲ ಹೇಗೆ, ನಾವೇ ಬಂದು ಕಲೆಕ್ಟ್ ಮಾಡ್ಕೋಬೇಕಾ ಇಲ್ಲ ನೀವೇ ಡೆಲಿವರಿ ಕೊಡ್ತೀರಾ?
ಇಲ್ಲ ಸರ್, ಡೆಲಿವರಿ 3 ಕಿಲೋಮೀಟ್ರ್ವರೆಗೆ ಫ್ರೀ ಡೆಲಿವರಿ ಇರುತ್ತೆ. ಸೊ ಅದರಿಂದ ಆಚೆ ಆದರೆ ಸೊ ಮಿನಿಮಮ್ ಚಾರ್ಜ್ ಮಾಡ್ತೀವಿ.
ನೀವೇ ಸಪ್ಲೈ ಮಾಡಿಕೊಡ್ತೀರಾ?
Yes sir.
Okay okay. Swiggy ಝೊಮ್ಯಾಟೊದಲ್ಲಿ ಏನೋ ಸಪ್ಲೈ ಮಾಡ್ತಾ ಇದ್ದೀರಾ ಮೇಡಮ್?
ಇಲ್ಲ ಸರ್, ಇಲ್ಲ. ನೀವು ಡೈರೆಕ್ಟಾಗಿ ನನ್ನ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಇಲ್ಲ ಕಾಲ್ ಮಾಡಿದ್ರೆ ನಾನು ಆರ್ಡರ್ ಪ್ಲೇಸ್ ಮಾಡ್ತೀನಿ.
ಸೊ ಇದು Ramya's Cloud Kitchen ಅವರ ಸ್ಟೋರಿ ಆಗಿತ್ತು. ನಾನೇನು ಫುಡ್ ಎಲ್ಲ ಆರ್ಡರ್ ಮಾಡಿದ್ದೆ ಅದೆಲ್ಲ ರೆಡಿ ಇದೆ. ಬನ್ನಿ ಮನೆಗೆ ಹೋಗ್ಬಿಟ್ಟು ಟೇಸ್ಟ್ ಎಲ್ಲ ಹೆಂಗಿತ್ತು ಅಂತ ಹೇಳ್ತೀನಿ. ಇದು Cloud Kitchen ಆಗಿರೋದ್ರಿಂದ ಇಲ್ಲಿ ತಿನ್ನಂಗಿಲ್ಲ, ನಮ್ಮ ಮನೆಗೆ ತಗೊಂಡೋಗಿ ತಿನ್ನಬೇಕು. ಸದ್ಯಕ್ಕೆ Ramya's Cloud Kitchen ಅಲ್ಲಿ ಏನೇನು ಐಟಮ್ ತಂದಿದ್ದೀನಿ ತೋರಿಸ್ತೀನಿ. ಚಿಕನ್ ಚಾಪ್ಸು, ಇದು ಲೆಗ್ಗು, ಮೊಸರು ಬಜ್ಜಿ, ಕೇಸರಿ ಬಾತು, ಸರಿ ಕೇಸರಿ ಬಾತಲ್ಲ ಅಲ್ವಾ. ಸೊ ಮೇನ್ ಐಟಮ್ ಇಲ್ಲೈತೆ ಬಿರಿಯಾನಿ. ಬಿರಿಯಾನಿ ಆಹಾ, ಒಳ್ಳೆ ಮಟನ್ ಬಿರಿಯಾನಿ ಗಮ್ ಅಂತ ಐತೆ. ಸೊ ಅದನ್ನ ತಗೊಂಡು ತಗೊಂಡು ಸಾಕದಾಗಿ ಬಂತು. Cake cake. So ಇನ್ನೊಂದು ಬಿರಿಯಾನಿ ಐತೆ, chicken biryani. So chicken biryani quantity okay. ಓಹ್ ಪರವಾಗಿಲ್ಲ, ಇದು ನೀಟಾಗಿ ಬಂತು ಕೇಕ್ ರೀತಿ. ಮಮ್ಮಿ ನಿಂಗೆ ಡಬ್ಬ ಆಯ್ತು, ಪ್ಲಾಸ್ಟಿಕ್ ಡಬ್ಬ. ಸೊ ಚಿಕನ್ ಚಾಪ್ಸ್ ಒಂದೇ ಕೋಳಿದು ಎರಡು ಲೆಗ್ ಪೀಸು ಅಲ್ವಾ ಅಲ್ವಾ. ಮೊಸರಿಗೆ ಬಜ್ಜಿ. ಕ್ಯಾಮ್ರಾಮನ್ ಫೋಕಸ್ ಬರೋ ಅದು. ಕ್ವಾಂಟಿಟಿ ನೋಡಿ, ಒಂದು ಬಿರಿಯಾನಿನ ಒಬ್ರು ಹೊಟ್ಟೆ ತುಂಬಾ ತಿನ್ನೋ ರೀತಿ ಇದೆ. ಇದು ಮಟನ್ ಬಿರಿಯಾನಿ, ಇದು chicken biryani, leg kebab, chops. Ramya's Cloud Kitchen ಅಲ್ಲಿ ನೀವೇನಾರ ಫುಡ್ ಆರ್ಡರ್ ಮಾಡ್ಬೇಕಂದ್ರೆ ನಿಮಗೆ ಬೆಳಗ್ಗೆ ಫುಡ್ ಬೇಕು ಅಂದ್ರೆ ರಾತ್ರಿನೇ ಆರ್ಡರ್ ಮಾಡಿ. ಸೊ ನಿಮಗೆ ಮಧ್ಯಾಹ್ನ ಬೇಕು ಅಂದ್ರೆ ಬೆಳಗ್ಗೆ ಆರ್ಡರ್ ಮಾಡಿ, ನೈಟ್ ಫುಡ್ ಬೇಕು ಅಂದ್ರೆ ಬೆಳಗ್ಗೆ ಅಥವಾ ಮಧ್ಯಾಹ್ನದೊಳಗೆ ಆರ್ಡರ್ ಮಾಡಿ. ಇವಾಗ ಮಟನ್ ಬಿರಿಯಾನಿ ಟ್ರೈ ಮಾಡವ. ರೈಸ್ ಎಲ್ಲ ಸಕ್ಕ ಸಾಫ್ಟ್ ಆಗೈತೆ, ಬಾಸುಮತಿ ರೈಸ್ ಯೂಸ್ ಮಾಡೋರೆ. ಸೊ ಮಟನು ಅಷ್ಟೇ ಬೆಂದೋಗೈತೆ. ಸ್ವಲ್ಪ ಫಸ್ಟ್ ಹಂಗೆ ರೈಸ್ ಟ್ರೈ ಮಾಡವ.
ಚೆನ್ನಾಗೈತೆ. ಸೂಪರ್. ಕ್ವಾಂಟಿಟಿ ಎಲ್ಲ ಚೆನ್ನಾಗೈತೆ. ಪೀಸ್ಗಳು ಅಷ್ಟೇ ಸುಮಾರೈತೆ. ಒಳ್ಳೆ ನಲ್ಲಿ ಮೂಳೆ ಒಂದು 3-4 ಪೀಸ್ ಹಾಕೋರೆ. ಸೊ ಚಿಕನ್ಗಳು ಅಷ್ಟೇ ಪೀಸ್ಗಳಿದೆ, 4-5 ಪೀಸ್ ಇದೆ. ಸೊ ಚಿಕನ್ ಬಿರಿಯಾನಿನೂ ಅಷ್ಟೇ, basmati rice, chicken chops. So ಎರಡು ಬಿರಿಯಾನಿ ಅಷ್ಟೇ ಸಖತ್ ಫ್ಲೇವರ್ಫುಲ್ ಆಗೈತೆ. ಒಳ್ಳೆ ನಾಟಿ ಮಸಾಲೆ ಹಾಕೋರೆ, ಏನು ಆರ್ಟಿಫಿಷಿಯಲ್ ಆಗಿ ಆಡ್ ಮಾಡೋರೆ ಅಂತ ಅನ್ಸಲ್ಲ, ಚೆನ್ನಾಗೈತೆ. ಚಿಕನ್ ಚಾಪ್ಸು ಅಷ್ಟೇ, ನಮ್ಮ ಮನೇಲಿ ಹೆಂಗ್ ಮಾಡ್ತೀವಿ green colour chicken chops same ಹಂಗೆ ಐತೆ ಮಾತ್ರ, ಸಖತ್ತೈತೆ. ಲೆಗ್ ಪೀಸ್ ಕಬಾಬು ಚೆನ್ನಾಗೈತೆ. ಮನೇಲಿ ಹೆಂಗ್ ಕಬಾಬ್ ಎಲ್ಲ ಮಾಡ್ತೀವಿ ಸೇಮ್ ಅದೇ ಟೇಸ್ಟು. ಆಯ್ತಿರೋ. ಇವತ್ತು ವಿಡಿಯೋ ಮಾಡ್ತಾರೋ ದಿನ ತಾಯಿಯ ದಿನಾಚರಣೆ, ಮದರ್ಸ್ ಡೇ. ಸೊ ನಮ್ಮಮ್ಮ ಮುಂದೆ ಕೂತೈತೆ, ಅವ್ರಿಗೆ ಇವತ್ತು ನನ್ನ ಪ್ರೀತಿಯ ತುತ್ತು ತಿನ್ನಿಸ್ತೀನಿ ನೋಡಿ ನೀವೆಲ್ಲ. ಮಾ, ನೀನು ತಿನ್ನಿಸ್ತೀಯಲ್ಲ ಹಂಗೆ ತಿನ್ನಿಸ್ತೀನಿ ಮಾ.
ಅವು ಏನಂಗ ಸ್ವಲ್ಪ ಬಿಡಕಣಪ್ಪ.
ಸೇ ಬಿಡಲ್ಲ, ಚಾನ್ಸೇ ಇಲ್ಲ.
ಓ, ನಾನು
ಪ್ರೀತಿಯಿಂದ ತಿನ್ಸೋದು ಹಿಂಗೆ ತಿನ್ಸೋದು. ನೀನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ತಾನೇ ತಿನ್ನಿಸ್ತಿದ್ದು. ಬಹುದಿನದ ತಗೋ ಮಮ್ಮಿ. ಏ ನೀನ್ ಮಾಡ್ದಂಗೆ ಐತೆ ತಗೋ. ಸರಿ ಆಯ್ತು, ಸ್ವಲ್ಪ ಒಂದು ಮಟನ್ ಪೀಸು, ಒಂಚೂರು ರೈಸು. ಹಾಂ, ಹ್ಯಾಪಿ ಮದರ್ಸ್ ಡೇ ಮಮ್ಮಿ.
ನಾನು ಮಾಡಲ್ವಾ?
ತಗೋ ಚಿನ್ನ, ನಿನಗೆ ಇಂಪಾರ್ಟೆಂಟಾಗಿ ತಿನ್ನಿಸ್ಬೇಕು ನಾನು. ಹ್ಯಾಪಿ ಅಜ್ಜಿ ಡೇ. ಹೇ ಹ್ಞೂ, ಒಳ್ಳೆ ಕಂಡದ್ದು ಹಾಕೀನಿ. ಯಾವಾಗಲೂ ರೆಸ್ಟೋರೆಂಟ್ಗಳಲ್ಲಿ ಹೋಟೆಲ್ಗಳಲ್ಲಿ ಫುಡ್ನ ಆರ್ಡರ್ ಮಾಡಿ ತಿಂತಿದ್ರೆ ಒಂದ್ಸಲಿ ಈ ಥರ ಕ್ಲೌಡ್ ಕಿಚನಲ್ಲಿ ಆರ್ಡರ್ ಮಾಡ್ಬಿಟ್ಟು ತಿಂದ್ರೆ ಮಾತ್ರ ಬೇರೆನೇ ಟೇಸ್ಟು. ನೀವು ಇದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ ಏನೋ ಗೊತ್ತಿಲ್ಲ. ಸೊ ಆ ರೇಂಜಲ್ಲಿ ಐತೆ, ತುಂಬ ನ್ಯಾಚುರಲ್ ಆಗೈತೆ ಫುಡ್ಡು, ಏನು ಡೌಟೇ ಪಡಂಗಿಲ್ಲ, ಅಷ್ಟು ಚೆನ್ನಾಗೈತೆ. ಮಟನ್ ಬಿರಿಯಾನಿ ಮಾತ್ರ ಟಾಪ್ ನಾಚ್ ನನಗೆ. ಏನು ಸೈಡ್ಸ್ ಹಾಕೊಳ್ಳೋದು ಬೇಕಾಗಿಲ್ಲ, ಹಂಗೆ ತಿಂದಾಕ್ಬಿಡ್ಬೋದು, ಅಷ್ಟು ಚೆನ್ನಾಗೈತೆ. Ramya's Cloud Kitchen ಚಿಂದಿ ಚೆನ್ನಾಗೈತೆ, ಬೇಗ ಬೆಳೀತೀರಾ. ಸೊ ನೀವೇನಾದ್ರೂ ಅವ್ರ ಹತ್ರ ಒಂದ್ಸಲಿ ಫುಡ್ ಆರ್ಡರ್ ಮಾಡಿದ್ರೆ 100% ಇಷ್ಟ ಆಗುತ್ತೆ ನಿಮಗೆ, ಅದರಲ್ಲಂತೂ ಯಾವುದೇ ಡೌಟೇ ಇಟ್ಕೊಬೇಡಿ. ಸೊ ಒಂದ್ಸಲಿ ಟ್ರೈ ಮಾಡಿ ಮೈಸೂರಿನ ಎಲ್ಲ ಪ್ರಜೆಗಳು.
ಟೇಸ್ಟಿ, ಹೋಮ್ಲಿ ಆ್ಯಂಡ್ ಹೈಜಿನ್ ಫುಡ್ಗೋಸ್ಕರ ರಮ್ಯಾಸ್ ಕ್ಲೌಡ್ ಕಿಚನ್ನ ಚೂಸ್ ಮಾಡಿ.